ರೂಪನಾಮವಿಹೀನ ಗರ್ಗಾರೋಪಿತ ಸುನಾಮದಲ್ಲಿ ಕರೆಸಿದ ವ್ಯಾಪಕ ಪರಿಚ್ಛಿನ್ನ ರೂಪದಿ ತೋರ್ದ ಲೋಕರಿಗೆ. ದ್ವಾಪರಾಂತ್ಯದಿ ದೈತ್ಯರನು ಸಂತಾಪಗೊಳಿಸುವೆನೆಂದು ಶ್ವೇತದ್ವೀಪ ಮಂದಿರನವತರಿಸಿ ಸಲಹಿದನು ತನ್ನವರ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣ ವದಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಒಂಬತ್ತು. ರೂಪ ನಾಮ ವಿಹೀನ ಗರ್ಗಾರೋಪಿತ ಸುನಾಮದಲ್ಲಿ ಕರೆಸಿದ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ರೂಪ ನಾಮರಹಿತನಾದ ಶ್ರೀಹರಿಯು ಗರ್ಗಾಚಾರ್ಯರಿಂದ ಶ್ರೀಕೃಷ್ಣ ನಾಮಾಂಕಿತನಾಗಿ ಕರೆಸಿಕೊಂಡವನಾಗಿ ಲೋಕಜನರಿಗೆ ನರವೇಷಧಾರಿಯಾಗಿ ತೋರಿಸಿಕೊಳ್ಳುತ್ತಾ ದುಷ್ಟ ಜನರ ನಾಶದ್ವಾರ ಧರ್ಮ ಸಂಸ್ಥಾಪಕನಾಗಿ ಪಾಂಡವರ ಹಿತವನ್ನು ಕಾಯ್ದನೆಂದು ತಿಳಿಸುತ್ತಾರೆ. ಶ್ರೀಹರಿಯ ರೂಪಗಳು ಅನಂತಾನಂತ, ಅವನ ನಾಮಗಳೂ ಸಹ ಅಗಣಿತ. ಅವನಿಗೆ ಇಂತಹುದೇ ರೂಪವಾಗಲಿ ಇಂತಹದೇ ನಾಮವಾಗಲಿ ಇಲ್ಲ. ಸರ್ವ ಶಬ್ದ ವರ್ಣ ವಾಚ್ಯನಾದ್ದರಿಂದ ಸಕಲ ಶಬ್ದಗಳು ಅವನಲ್ಲಿಯೇ ಮುಖ್ಯ ತಾತ್ಪರ್ಯವು. ಶ್ರೀಹರಿಗೆ ಇತರರಂತೆ ಪ್ರಾಕೃತಾಗತಿ ರೂಪಗಳಿಲ್ಲ. ಇದರಿಂದ ರೂಪ ನಾಮ ವಿಹೀನ ಎಂದಿದ್ದಾರೆ. ಅನಾಮರೂಪಂ ಎಂಬ ಶ್ರುತಾರ್ಥವನ್ನು ರೂಪನಾಮ ವಿಹೀನ ಎಂಬ ಪದವು ತಿಳಿಸುತ್ತದೆ. ಇಂತಹ ಪ್ರಾಕೃತ ರೂಪ ನಾಮ ಗುಣಗಳಿಂದ ದೂರನಾದ ಆ ಅಪ್ರಾಕೃತ ಪರಮಪುರುಷನಿಗೆ ಗರ್ಗಾಚಾರ್ಯರು ಶ್ರೀಕೃಷ್ಣನೆಂದು ಹೆಸರಿಟ್ಟರು. ಗರ್ಗಾಚಾರ್ಯರು ಯಾದವರ ಪುರೋಹಿತರು, ದಿವೋದಾಸನ ಮಗನಾದ ಪೃತದ್ರೇನನ ಪುತ್ರರು. ವೃತ್ಸಮುನಿ ಇವರ ಸಹೋದರ. ಗರ್ಗಾರೋಪಿತ ಎಂದರೆ ಗರ್ಗಾಚಾರ್ಯರಿಂದ ನಾಮಕರಣ ಮಾಡಲ್ಪಟ್ಟ ಎಂದರ್ಥ. ಶ್ರೀಕೃಷ್ಣನ ಎಂಬುದು ಸಮೀಚೀನವಾದ ಶ್ರೀಹರಿಯ ನಾಮವು ಸುನಾಮದಲ್ಲಿ ಕರೆಸಿದ. ಶ್ರೀಹರಿಯು ಸರ್ವತ್ರ ವ್ಯಾಪ್ತನು, ಅಣುರೇಣು ತೃಣಕಾಷ್ಟಾದಿಗಳಲ್ಲಿ ಪರಿಪೂರ್ಣ ವ್ಯಾಪ್ತನು. ಆದರೆ ಈ ಲೋಕದ ಜನರಿಗೆ, ಲೋಗರರಿಗೆ ಸಾಮಾನ್ಯ ಪುರುಷನಂತೆ ಪರಿಚ್ಛಿನ್ನ ರೂಪದಿಂದ, ಖಂಡ ರೂಪಗಳಿಂದ, ರಾಮ, ಕೃಷ್ಣ, ವೇದವ್ಯಾಸ ಇತ್ಯಾದಿ ರೂಪ ನಾಮಗಳಿಂದ ತೋರಿದನು. ಶ್ರೀಹರಿಯ ಖಂಡ ರೂಪಗಳಿಗೂ ಮೂಲ ರೂಪಕ್ಕೂ ಅತ್ಯಂತ ಅಭೇದ.
ದ್ವಾಪರ ಯುಗದ ಕೊನೆಯಲ್ಲಿ ಲೋಕಕಂಟಕರಾಗಿದ್ದ ದೈತ್ಯರನ್ನು ಸಂಹರಿಸಲೊಸುಗ ಆ ಧರ್ಮ ಸ್ವರೂಪನು ತನ್ನ ಮಂದಿರವಾದ ಶ್ವೇತದ್ವೀಪವನ್ನು ಬಿಟ್ಟು ಅವತಾರತ್ವೇನ ಭೂಲೋಕದಲ್ಲಿ ಪ್ರಕಟನಾಗಿ ನಿಜ ಭಕ್ತರನ್ನು ದುಷ್ಟ ಸಂಹಾರದ್ವಾರ ಸಂರಕ್ಷಿಸಿದನು. ಶಿಷ್ಟ ಪರಿಪಾಲನೆ ಮತ್ತು ದುಷ್ಟ ಶಿಕ್ಷಣವೇ ಆ ಧರ್ಮ ಸಂಸ್ಥಾಪಕನಾದ ಸತ್ಯ ಸಂಕಲ್ಪನಾದ ಇಚ್ಛಾ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.